ಓಯ್ ಮಗ, ನಮ್ ಶೇಖರ ಕಣ.
ಏ, ಇವನ್ನ ಯಾಕೆ ಕರ್ಕೊಂಬಂದೋ ಲೋ ಹುಚ್ಚ ಕಣವನ್ನ, ಕರ್ಕೊಂಡೋಗು ಕರ್ಕೊಂಡೋಗು.
ಏ, ಯಾಕ್ರೋ ಎದುರ್ತಾ ಇದ್ದೀರಾ? ಮೊದ್ಲಿನ ಥರ ಏನು ಇಲ್ಲ ಕಣ್ರೋ.
ಮಗ, ಎಲ್ಲ ಬಿಟ್ಬಿಟ್ಟಿದ್ದೀನಿ ಕಣೋ. ಒಂದೇ ಒಂದು ಗ್ಲಾಸ್ ಕುಡಿತೀನಿ. ಬರೀ ಡ್ಯಾನ್ಸ್ ಕ್ಲಾಸು ಮನೆ, ಮನೆ ಡ್ಯಾನ್ಸ್ ಕ್ಲಾಸು, ಇಷ್ಟೆಲ್ಲ ಜೀವನ ಮಾಡ್ತಾಯಿದ್ದೀನಿ ಕಣೋ ನಾನು.
ಮಗ, ನೀನು ಹೇಳಿದ್ ನಿಜ ತಾನೇ?
ಮಗ, ನಾ ಹೇಳಿಲ್ವೇನೋ ಒಂದೇ ಗ್ಲಾಸು ಕುಡಿಯೋದು ಅಂತ? ಬರೀ ಡ್ಯಾನ್ಸ್ ಕ್ಲಾಸು ಮನೆ, ಡ್ಯಾನ್ಸ್ ಕ್ಲಾಸು ಮನೆ ಅಷ್ಟೇ.
ಹ್ಞೂ ಮಗ, ನೀನು ಹೇಳಿದ್ ಕರೆಕ್ಟ್. ಲೋ ಮಗ, ಎಲ್ಲೋ ಶೇಖರ.
ಮಗ, ನಾ ಹೇಳಿಲ್ವೇನೋ ಒಂದೇ ಗ್ಲಾಸು ಕುಡಿಯೋದು ಅಂತ? ಬರೀ ಡ್ಯಾನ್ಸ್ ಕ್ಲಾಸು ಮನೆ, ಡ್ಯಾನ್ಸ್ ಕ್ಲಾಸು ಮನೆ ಅಷ್ಟೇ.
ಎಣ್ಣೆ ಹೊಡೆದೋ ಉಳಿತವ.